ನಮಸ್ಕಾರ ವೀಕ್ಷಕರೇ. ಸರ್, ನೀವು ಲಾಸ್ಟ್ ಎಪಿಸೋಡಲ್ಲಿ ಡೈರೆಕ್ಟ್ ಇನ್ಮೇಲೆ ವಿಚಾರ ಹೋಗೋಣ ಅಂತ ಹೇಳಿದ್ರಿ. ನಿಮ್ಮ ಪರಿಚಯ ಎರಡು ವಿಡಿಯೋ ಮಾಡಿದ್ದೀನಿ.
ಹೌದು
ಸೊ ಈಗ ದೇವಸ್ಥಾನಗಳಲ್ಲಿ ಸಮಸ್ಯೆಗಳು ಯಾವೆಲ್ಲ ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೊಡ್ತೀರಾ?
ಅರವಿಂದ್ ಸರ್, ಈಗ ಮೊದಲಿಗೆ ನಿಮಗೆ ತಿಳಿದಿರೋ ಹಾಗೆ ಪ್ರತಿ ಗ್ರಾಮದಲ್ಲೂ ದೇವಸ್ಥಾನಗಳಿದೆ.
ಹ್ಞೂ ಆಲ್ಮೋಸ್ಟ್
ಪ್ರತಿ ದೇವಸ್ಥಾನ ಇಲ್ಲದೆ ಇರೋ ಗ್ರಾಮಗಳೇ ಇಲ್ಲ.
ಇಲ್ಲ,
ಎಲ್ಲಿವರೆಗೂ ಹೋದರೂ ಕಮ್ಮಿ ಅಂದರೂ ಒಂದು ಗ್ರಾಮದಲ್ಲಿ ಎರಡರಿಂದ ಮೂರು ದೇವಸ್ಥಾನಗಳಂತೂ ಇದ್ದೇ ಇರುತ್ತೆ.
ಇದ್ದೇ ಇದ್ದೇ ಇರುತ್ತೆ.
ಊರಿಗೆ ಒಂದು ಆಂಜನೇಯ, ಊರು ಬಾಗಿಲು, ಊರು ಮುಂದೆ.
ಹೌದು.
ಅದಾದ ನಂತರ ಒಳಗಡೆ ಹೋದರೆ ಮಾರಮ್ಮ, ಕರಿಯಮ್ಮ, ಕೆಂಪಮ್ಮ, ಆ ಗ್ರಾಮಕ್ಕೆ ಏನು ಬೇಕು ಗ್ರಾಮ ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು ನಮ್ಮ ಪೂರ್ವಿಕರು ಅವರು ಆ ಗ್ರಾಮನ ಕಟ್ಟ ಅಂಥ ಸಮಯದಲ್ಲಿ, ಆ ಜಾಗ ಪರಿಶೀಲನೆ ಮಾಡಿದಂಥ ಸಮಯದಲ್ಲಿ, ಆ ಭೂಮಿನಲ್ಲಿ ಏನಾದರೂ ದೋಷ ಕಂಡು ಬಂದಂಥ ಸಮಯದಲ್ಲಿ ಅವ್ರ ರಕ್ಷಣೆಗೋಸ್ಕರ ಇವ್ರನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ.
ಹ್ಞೂ ಹೌದು. ಗ್ರಾಮ ದೇವತೆ. ಹೌದು. ಹ್ಞೂ ಹ್ಞೂ ಸೊ ಊರನ್ನು ಕಾಪಾಡಲಿ ಅಂತ.
ಊರ ರಕ್ಷಣೆಗೋಸ್ಕರ.
ಓಕೆ.
ಇನ್ನು ಕೆಲವು ಜನಕ್ಕೆ ತಿಳಿದಿದೆ, ಹಳೆಯ ಹಳುಬ್ರು ಏನಿದೆ ಹಿರೀಕರಿಗೆ ಅವ್ರಿಗೆಲ್ಲ ಊರು ಎಲ್ಲೆ ಅಂತ ಕರಿತೀವಿ ನಾವು, ಭಾಗ, ಊರು ಭಾಗ ಅದ್ಬಸ್ತು, ಈಗೇನು ಹಾಂ ಗತ್ತು ಅಂತ ಏನು ಕರಿತೀವಿ, ಆ ಎಲ್ಲೆ ಕಾಪಾಡ್ಕೊಳ್ಳಿಕ್ಕೋಸ್ಕರ ಕೆಲವು ಶಕ್ತಿ ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದಾರೆ.
ಹ್ಞೂ ಅದು ಬಸ್. ಹೌದು ಹೌದು. ಗತ್ತು. ಹ್ಞೂ
ನೀವು ಎಲ್ಲಿಂದ ಎಲ್ಲಿ ಯಾವುದೇ ಊರಿಗೆ ಹೋಗಿ ಪರೀಕ್ಷೆ ಮಾಡಿದ್ರೂ ಕೂಡ ತಾಯಿ ಮಹಾತಾಯಿಯರೇ ಜ ಹೆಚ್ಚು.
ಹ್ಞೂ ಹ್ಞೂ ಆಲ್ಮೋಸ್ಟ್.
ಯಾವುದೇ ಗ್ರಾಮ ರಕ್ಷಣೆಗಾಗಲಿ, ಗ್ರಾಮದ ರಕ್ಷಣೆ, ಗಡಿಯ ರಕ್ಷಣೆಗೆ ನಿಂತಿರೋದು ತಾಯಂದಿರು.
ಹ್ಞೂ ಆಲ್ಮೋಸ್ಟ್ ಅಂದರೆ ತಾಯಿನೇ ಗ್ರಾಮ ದೇವತೆ ಆಗಿರ್ಬೋದು, ಎಲ್ಲರೂ ಹೆಣ್ಣು ದೇವ್ರನ್ನ ತುಂಬಾ ವೈಭವವಾಗಿ ನೋಡ್ತಾರೆ.
ಹೌದು, ವೈಭೋಗವಾಗಿ ಮೆರೆಸಿ ಪೂಜಿಸಿ ಆರಾಧಿಸ್ತೀವಿ.
ಹ್ಞೂ ಹೌದು.
ನಿಮ್ಗೆ ಏನಕ್ಕೆ ಆ ಥರ ಅಂತ ತಿಳ್ಕೊಬೇಕು ಅಂತಂದರೆ, ಈಗ ನಾವು ನೀವು ಮನೇಲಿ ಕೂತಿದ್ದಾಗ ಒಳಗಡೆ ಕೂತು ಟಿ ವಿ ನೋಡ್ತಾ ಇರ್ತೀವಿ, ಮಗು ಆಚೆ ಆಟ ಆಡ್ತಾ ಇರುತ್ತೆ, ಮಗು ಎಡು ಬೀಳುತ್ತೆ, ಬೀಳ್ತಿದ್ದಂಗೆ ಅಮ್ಮ ಅಂತ ಕೂಗುತ್ತೆ.
ಹ್ಞೂ ಹೌದು. ಹಾಂ ಹೌದು.
ಒಬ್ಬ ಗಂಡಸು ಏನೂ ಕೆಲಸ ಇಲ್ಲದೆ ಟಿ ವಿ ರಿಮೋಟ್ ಹಿಡ್ಕೊಂಡು ಕೂತಿರ್ತಾನೆ, ಹೆಂಗಸು ಅಡುಗೆ ಮನೆಯಲ್ಲಿ ಅದು ಆ ಟೈಮ್ಗೆ ಏನು ಬೇಕೋ ಅದನ್ನು ರೆಡಿ ಮಾಡ್ತಿರ್ತಾಳೆ.
ಹ್ಞೂ ಮಾಡ್ತಿರ್ತಾರೆ.
ಆದರೆ ಗಂಡಸು ಎದ್ದೋಗಿ ಮಗುಗೆ ಏನಾಯಿತು ಅಂತ ನೋಡಲ್ಲ, ಕೂತ್ಕೊಂಡು ಏನಂತ ಕೂಗ್ತಾನೆ, ನಿನ್ನ ಮಗ ಯಾಕೋ ಅಳ್ತಾ ಇದೆ ಹೋಗಿ ನೋಡು ಅಂತಾನೆ.
ತಾಯಿಗೆ ಆ ಕರುಣೆ ಸ್ವಲ್ಪ ಜಲ್ದಿ ಹೋಗ್ತಾರೆ.
ಕೂಗಿತ್ತಿದ್ದಂಗೆ ಬೇಗ ಬಂದು ಕಷ್ಟನ ಕಳೆದು ಕಾಪಾಡ್ಕೊಳ್ಳೋ ಅಂಥ ಗುಣ ಹೆಣ್ಣಿಗಿದೆ, ಅದು ತಾಯಿಗಿದೆ.
ಹೌದು.
ಅದಕ್ಕೋಸ್ಕರ ಎಲ್ಲ ಹಿಂದೆ ತಿಳಿದಂಥವ್ರು ಹೆಣ್ಣು ದೇವತೆಗಳನ್ನ ಜಾಸ್ತಿ ಆರಾಧನೆ ಮಾಡ್ತಾಯಿದ್ರು. ಕರಿತಿದ್ದಂಗೆ ಒಲಿತಾಳೆ ತಾಯಿ.
ಹ್ಞೂ ಹ್ಞೂ
ತುಂಬ ತಪಸ್ಸು ಮಾಡಬೇಕು, ವರ್ಷಗಳ ಕಾಲ ತಪಸ್ಸು ಮಾಡಬೇಕು ಅನ್ನೋದಿಲ್ಲ, ಆ ತಾಯಿನ ನಿಷ್ಠೆಯಿಂದ ಪೂಜಿಸಿದ್ರೆ ಬೇಗ ಒಲಿತಾಳೆ.
ಹ್ಞೂ ಓಕೆ.
ಅದಕ್ಕೋಸ್ಕರ ತಾಯಿ ಮಾರಮ್ಮ, ಕೆಂಪಮ್ಮ, ಕರಿಯಮ್ಮ, ಜಾಜೂರಮ್ಮ, ತುಂಬ ಕಬ್ಬಾಳಮ್ಮ ಮಾಡ್ಕೊಂಡು ಬರ್ತಾಯಿದ್ದಾರೆ.
ತುಂಬ ಇದೆ, ತುಂಬ ಇದ್ದಾವೆ.
ಆಗಿನ ಕಾಲದಲ್ಲಿ ಈ ಥರ ದ್ವೇಷಗಳಿರಲಿಲ್ಲ.
ಹ್ಞೂ ಹ್ಞೂ
ಒಬ್ರಿಗೊಬ್ರಿಗೆ ದ್ವೇಷಗಳು ಕಮ್ಮಿ ಇತ್ತು ಗ್ರಾಮದಲ್ಲಿ.
ಈಗಿನ ಕಾಲದಲ್ಲಿರೋ ಥರ ಇರಲಿಲ್ಲ.
ಈಗಿನ ಕಾಲದಲ್ಲಿ ಇರೋ ಥರ ಇಲ್ಲ. ಈಗಿನ ಕಾಲದಲ್ಲಿ ಏನು, ಅರವಿಂದ್ ಅವ್ರು ಬೆಳೀತಾ ಇದ್ದಾರೆ ಅಂದರೆ ಅವ್ರನ್ನೇನಾದರೂ ಮಾಡಿ ತುಳಿಬೇಕು, ಅವ್ರು ಬೆಳಿಬಾರ್ದು.
ಅವ್ರು ಬೆಳಿಬಾರ್ದಷ್ಟೇ.
ಈಗ ಗ್ರಾಮದಲ್ಲಿ ಒಂದು ದೇವಸ್ಥಾನ ಇದೆ, ಪೂರ್ವಿಕರು ದೇವಸ್ಥಾನ, ಆ ದೇವಸ್ಥಾನ ಬೆಳೀತಾ ಐತೆ ಅಂದರೆ ಯಾರೋ ಅಲ್ಪ ಸ್ವಲ್ಪ ವಿದ್ಯೆ ಕಲ್ತಂಥ ವ್ಯಕ್ತಿ ಬಂದು ಅದಕ್ಕೆ ತಡೆ ಮಾಡ್ತಾನೆ, ಬೆಳಿಬಾರ್ದು, ಅದು ತುಂಬ ಜೋರಾಗಿ ನಡಿಬಾರ್ದು, ಅದು ಸ್ಟಾಪ್ ಆಗಬೇಕು ಅಂತ.
ಬೆಳಿಬಾರ್ದು ದೇವಸ್ಥಾನ. ಹೌದು.
ಯಾವ ವಿದ್ಯೆನಲ್ಲಿ ಪ್ರಯೋಗ ಮಾಡ್ತಾರೆ ಅಂದರೆ, ನಮ್ಮ ಈ ವಿದ್ಯೆನಲ್ಲಿ ನಿಮಗೆ ಮೊದಲಿಗೆ ತಿಳಿಸ್ತೀನಿ.
ಹ್ಞೂ
ಶಾಂತಿ ಕರ್ಮ,
ಹ್ಞೂ
stambhana ಕರ್ಮ,
ಹ್ಞೂ
vashikarana ಕರ್ಮ, ಮಾರಣ ಕರ್ಮ ಅಂತ ಕರ್ಮಗಳಿದೆ.
ಹ್ಞೂ ಓಕೆ.
ಆ ಕರ್ಮಗಳಲ್ಲಿ ನಮ್ಗೆ ಯಾವ ಪ್ರಯೋಗ ಬೇಕೋ ಅದನ್ನು ಮಾಡ್ಕೋಬೋದು.
ಹ್ಞೂ
ಈ ದೇವತೆಗಳನ್ನ ಕಟ್ ಮಾಡೋಕ್ಕೆ stambhana ಕರ್ಮ ಪ್ರಯೋಗ ಮಾಡ್ತಾರೆ.
ಹ್ಞೂ ಓಕೆ.
digbandana, digbandana ಅಂತ ಮಾಡ್ತಾರೆ. ಕೆಲವು ಜನಗಳು ಈ ರಕ್ತ ಬಲಿ, ರಕ್ತ ಬಲಿ ಕೊಟ್ಟು ತಾಯಿಗೆ digbandana ಮಾಡ್ತಾರೆ.
ಹ್ಞೂ ಹ್ಞೂ
ದೇವಸ್ಥಾನಗಳಿಗೆ, ದೇವಾಲಯಗಳಿಗೆ ಅದು ಬೆಳೆದಂಗೆ, ಆ ತಾಯಿ ಬೇಡಿದಂಥ ವರ ಕೊಡ್ದಂಗೆ ತಾಯಿಗೆ ಜೀವನ ಕಮ್ಮಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಜೀವ ಕಳೆ, ನಾವೇನು ಹೇಳ್ತೀವಿ ಜೀವ ಕಳೆ ಅಂತ, ಆ ಜೀವ ಕಳೆನ ಕಮ್ಮಿ ಮಾಡಿಸ್ತಾರೆ, ಕುಂದಿಸ್ತಾರೆ.
ಹ್ಞೂ
ಆ ತಾಯಿಗೆ ದಿನ ಬಲಿ ಕೊಟ್ಟು ಪೂಜೆ, ಹವನ, ಹೋಮ ಏನು ಮಾಡ್ತಾ ಇದೀವಿ ಅದನ್ನು ಮಾಡಿದ್ರೆ ಆ ತಾಯಿಗೆ ಹೆಚ್ಚು ಶಕ್ತಿ ಹೋಗುತ್ತೆ.
ಹ್ಞೂ
ಆದರೆ ಶುದ್ರ ಶಕ್ತಿಗಳೇನು ಮಾಡ್ತಾರೆ, ಅದನ್ನು digbandana ಮಾಡ್ತಾರೆ.
ಓಕೆ.
ಅಲ್ಪ ಸ್ವಲ್ಪ ವಿದ್ಯೆ ಕಲ್ತಿರೋ ಅಂಥವ್ರು ಅದನ್ನು ಮಟ್ಟ ಹಾಕ್ತಾರೆ.
ಹ್ಞೂ
digbandana ಮಾಡಿದ್ಮೇಲೆ ಅಲ್ಲಿ ಯಾವುದೇ ಕೆಲಸಗಳು ನಡೆಯಲ್ಲ.
ಹ್ಞೂ
ಎಷ್ಟೇ ಜೋರಾಗಿ ನಡೀತಿದೆ ದೇವಾಲಯಗಳು, ದೇವಸ್ಥಾನಗಳಾದರೂ ಕೂಡ ನಿಂತೋಗುತ್ತೆ. ಜನ ಮುಂಚೆ ತುಂಬ ಜನ ಬರ್ತಿರ್ತಾರೆ, ಆ ನಂತರ ಜನ ಬರಲ್ಲ.
ಹ್ಞೂ
ಆ ಜಾಗದಲ್ಲಿ ಏನು ಮಾಡಿದ್ರು ಕೆಲಸಗಳು ನಡೆಯಲ್ಲ. ಆ ಥರ ಮಾಡಿ digbandana ಮಾಡಿರ್ತಾರೆ.
ಹ್ಞೂ
ಕೆಲವೊಂದು ಅದೇ ಜಾಗಕ್ಕೆ ಬಂದು digbandana ಮಾಡಬೇಕು ಅಂತಲೂ ಇಲ್ಲ, ಹೊರಗಡೆ ಹೊರಗಡೆಯಿಂದನೂ ಕೂಡ ಪ್ರಯೋಗ ಮಾಡ್ಬೋದು.
ಓಕೆ. ಅಂದರೆ ಹೊರಗಡೆಯಿಂದನೂ ಮಾಡ್ಬೋದಾ? ಸೊ ಇದು ಆಗುತ್ತೆ.
ಹೌದು, ಆ ತಾಯಿದು ಭಂಡಾರ, ಕೆಲವು ವಸ್ತುಗಳು ಏನು ಆ ತಾಯಿಗೆ ಸಂಬಂಧಪಟ್ಟಂಥ ಕೆಲವು ವಸ್ತುಗಳನ್ನ ತಗೊಂಡೋಗಿ ಕೂತು, ಏನು ಸ್ಮಶಾನ ಆಗ್ಬೋದು, ನದಿ ದಂಡೆ ಆಗ್ಬೋದು, ಕೆರೆ ಭಾಗ ಆಗ್ಬೋದು, ನೀರಿರೋ ಜಾಗ, ಇಂಥ ಕಡೆ ಕೂತು ನಿರ್ಜನ ಪ್ರದೇಶದಲ್ಲಿ ಪ್ರಯೋಗ ಮಾಡ್ಬೋದು.
ಹಾಂ, ಕೆಲವು ವಸ್ತುಗಳು ತೊಗೊಂಡೋಗ್ಬೇಕಾ? ಹ್ಞೂ ಓಕೆ.
ಪ್ರಯೋಗ ಮಾಡಿ stambhana ಮಾಡ್ಬೋದು.
ಹ್ಞೂ ಹ್ಞೂ ಅಂದರೆ ಅಲ್ಲಿ ದೇವಸ್ಥಾನ ಏನು ಅವರು ತಂದಿರ್ತಾರೆ, ಸೊ ಆ ದೇವಸ್ಥಾನ ನಡಿಬಾರ್ದು.
ಹಾಂ, ನಡಿಬಾರ್ದು,
ಅಲ್ಲಿ ಹೊರ ಅಲ್ಲಿ ಹೋಗಿ ದೇವಸ್ಥಾನದ ಹತ್ರ ಏನು ಮಾಡ್ತೀವಲ್ಲ ಅದೇ ಪವರೇ ಇರ್ತದೆ ಇಲ್ಲಿ ಕೂಡ ಮಾಡಿದ್ರೆ.
ಅದೇ ಪವರೇ ಇರುತ್ತೆ.
ಹ್ಞೂ
ಅದೇ ಪವರೇ ಈ ವಸ್ತುಗಳನ್ನ, ತಾಯಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನ ತಗೊಂಬಂದು digbandana ಮಾಡ್ಬೋದು.
ಓಕೆ. ಸೊ ಇವು ನಡೀತವೆ.
ಇದು ಖಂಡಿತ ನಡೆಯುತ್ತೆ. ಯಾಕೆಂದರೆ ಅನುಭವಕ್ಕೆ ಬಂದಿರೋರಿಗೆ ಗೊತ್ತಾಗಿರುತ್ತೆ. ಇಲ್ಲಿವರೆಗೂ ಎಷ್ಟು ಜನ ದೇವಸ್ಥಾನ ಮಾಡಿ ಐದು ವರ್ಷ ಚೆನ್ನಾಗಿ ನಡೀತು, ಆರು ವರ್ಷ ಚೆನ್ನಾಗಿ ನಡೀತು, ಈಗ ಯಾಕೋ ನಡೀತಾ ಇಲ್ಲ ಅಂತ ತುಂಬ ಜನ ಸಮಸ್ಯೆಗಳು ಹೇಳ್ತಾರೆ. ಅವರೆಲ್ಲರಿಗೂ ಆಗೋ ಸಮಸ್ಯೆ ಇದೇನೆ
ಸೊ ಈ ಥರ ತೊಂದರೆ ಆಗಿದೆ ಅಂತ ನಾವು ಅನ್ಕೋಬೇಕು.
ಅನ್ಕೋಬೇಕು. ಯಾವಾಗ ನಿಮಗೆ ಈಗ ಹೋದ ವಾರ ನೂರು ಜನ ಬಂದಿದ್ರು ದೇವಸ್ಥಾನಕ್ಕೆ, ಈ ವಾರ ಒಂದು ಜನನೂ ಬಂದಿಲ್ಲ ಅಂದರೆ ಯಾರೋ ತೊಂದರೆ ಮಾಡಿದ್ದಾರೆ ನಮಗೆ,
ಹ್ಞೂ ಸೊ ಇದು ಕನ್ಫರ್ಮ್ ಆಯಿತು.
ಇದು ಕನ್ಫರ್ಮ್. ಇದನ್ನು ತಿಳ್ಕೊಬೇಕು. ಇದನ್ನು ತಿಳ್ಕೊಂಡ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಆ digbandana ತೆಗೆಯುವಂಥ ವಿದ್ಯೆ ಯಾರು ಕಲ್ತಿದ್ದಾರೆ,
ಹ್ಞೂ
ಅವ್ರನ್ನ ಸಂಪರ್ಕ ಮಾಡಬೇಕು,
ಓಕೆ, ಅಂದರೆ ಅದನ್ನು ಬಿಡಿಸ್ಬೇಕಾಗ್ತದೆ.
ಬಿಡಿಸ್ಬೇಕಾಗತ್ತೆ. ಈಗ ಅವರಲ್ಲಿ ಎಲ್ಲಿ ಕೂತು digbandana ಮಾಡಿದ್ದಾರೆ, ಎಲ್ಲನ ಕೂತು digbandana ಮಾಡಿರಲಿ, ಆ ದಿಗ್ಬಂಧನನ ಇಲ್ಲೇ ಕೂತು ಬಗೆಹರಿಸೋಂಥ ವ್ಯಕ್ತಿನ ಭೇಟಿ ಮಾಡಬೇಕು.
ಓಕೆ.
ಬಿಡಿಸ್ಬೋದು, ಯಾರೇ ಹಾಕಿದ ಕಟ್ಟುಗಳು ಬಿಡಿಸ್ಬೋದು.
ಹ್ಞೂ
ನಾನು ನಿಮ್ಮ ಮುಂದೆ ಇವತ್ತು ಓಪನ್ ಆಗಿ ಹೇಳ್ತೀನಿ, ಯಾರೇನಾದರೂ ತಿಳ್ಕೊಳ್ಳಿ, ಕಸುಬ್ದಾರರಾಗಲಿ ವಿದ್ಯೆವಂತರಾಗಲಿ ಯಾರು ಬೇಕಾದರೂ, ಕಟ್ಟಿಗೆ ಸಿಗದೇ ಇದ್ದವ್ರಂದರೆ ಇಬ್ಬರೇ. ಇಡೀ ದೇವಾನ್ ದೇವತೆಗಳಲ್ಲಿ ಕಟ್ಟಾಕೋಕ್ಕಾಗಲ್ಲ, ಕಟ್ ಮಾಡೋಕ್ಕಾಗಲ್ಲ, ದೇವಸ್ಥಾನ ಕಟ್ ಮಾಡೋಕ್ಕಾಗಲ್ಲ ಅಂದರೆ ಇಬ್ಬರನ್ನ ಮಾತ್ರ.
ಹ್ಞೂ
ಒಂದು ಆಂಜನೇಯನ ದೇ ದೇವಸ್ಥಾನ.
ಹ್ಞೂ
ಆಂಜನೇಯ ಯಾವುದೇ ಕಾರಣಕ್ಕೂ ಯಾರಿಗೂ ಕಟ್ಟಿಗೆ ಸಿಕ್ಕಲ್ಲ,
ಅವರನ್ನು ಬಂಧಿಸೋಕ್ಕಾಗಲ್ಲ.
ಬಂಧಿಸೋಕ್ಕೆ ಸಾಧ್ಯನೇ ಇಲ್ಲ ಅವ್ರನ್ನ.
ಸೂಪರ್.
ಇದುವರೆಗೂ ಯಾರು ಬೇಕಾದ್ರೂ ಬಂದೇಳಿ ನಾನು ಬಂಧಿಸ್ತೀನಿ ಇಲ್ಲ ಬಂಧಿಸಿದ್ದೀನಿ ಅಂತ ಸಾಧ್ಯನೇ ಇಲ್ಲ. ಆ ಅಪ್ಪನ ಮುಂದೆ, ಚಿರಂಜೀವಿ ಮುಂದೆ ನಾನು ವಿದ್ಯೆ ಕಲ್ತಿದ್ದೀನಿ, ನಾನು ಬಂದು ನಿನ್ನನ್ನು stambhana ಮಾಡ್ತೀನಿ, ನಿನ್ನನ್ನು ಕಟ್ಟಿಗೆ ನಿಲ್ಲಿಸ್ತೀನಿ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ.
ಸೊ ಎಂಥ ಮಾಂತ್ರಿಕರಾದರೂ ಆಗಲ್ಲ.
ಎಂಥ ಮಾಂತ್ರಿಕರಾದರೂ ಆ ಅಪ್ಪನ ಮುಂದೆ ಏನೂ ನಡೆಯಲ್ಲ. ಯಾವುದೇ ವಿದ್ಯೆ ಆಗಲಿ, ನಾವು ಏನೇ ಒಳ್ಳೆ ವಿದ್ಯೆ ಮಾಡ್ತೀವಿ ಅಂದರೂ ಆ ಅಪ್ಪನ ಮುಂದೆ ಇಟ್ಕೊಂಡು ಹೋಗ್ಬೇಕು. ಈಗ ನಾನು ನನ್ನ ತಾಯಿ ಮಹಾಕಾಳಿನ ಆರಾಧನೆ ಮಾಡಿದ್ರು ಕೂಡ ಮೊದಲಿಗೆ ಆಯಪ್ಪನ ಪ್ರಾರ್ಥನೆ ಮಾಡಿ ಅಪ್ಪನ ಜೊತೇಲಿ ಕರ್ಕೊಂಡೇ ನಾನು ಮುಂದೆ ಹೋಗಬೇಕು.
ಸೊ ಎಲ್ಲ ಮಾಂತ್ರಿಕರಿಗೂ ಆಂಜನೇಯನೇ ಇಲ್ಲಿ ಶಕ್ತಿ.
ಶಕ್ತಿ,
ಅಂದರೆ ಮಾಂತ್ರಿಕರು ಕೂಡ ಅವರನ್ನೇ ಆರಾಧನೆ ಮಾಡ್ತಾರೆ.
ಅವ್ರನ್ನೇ ಆರಾಧನೆ ಮಾಡೋದು, ಅವ್ರನ್ನ ಕಟ್ಟಾಕಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ಸೊ ಹಾಗಾಗಿ ಅವರನ್ನು ಕಟ್ಟಾಕಕ್ಕೆ ಯಾರೂ ಹೋಗಲ್ಲ.
ಅದಾದ ನಂತರ ಮುನಿ, ಮುನೇಶ್ವರ ಅಂತ ಏನು ನಾವು ಕೂಗ್ತೀವಿ, ಆ ಅಪ್ಪನ ಕಟ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಓಕೆ.
ಗುರು ಅವನು, ನಮ್ಮ ವಿದ್ಯೆಗೆ ಅವರೇ ಗುರು.
ಹ್ಞೂ ಹ್ಞೂ
ಅವರು ತುಂಬ ವಿದ್ಯೆಗಳನ್ನ ಕಲಿತು ಋಷಿಮುನಿಗಳಾಗಿರ್ತಾರೆ.
ಹ್ಞೂ
ಅವ್ರನ್ನ ಕಟ್ಟಾಕ್ಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಮುನಿ ಕಟ್ಟಿಗೆ ಸಿಕ್ಕಲ್ಲ, ಈ ಆಂಜನೇಯ ಕಟ್ಟಿಗೆ ಸಿಕ್ಕಲ್ಲ. ಇನ್ನು ಮಿಕ್ಕಿದ ಯಾವುದೇ ದೇವತೆಗಳು, ಯಾವುದೇ ದೇವತೆಗಳನ್ನಾಗಲಿ ಕಟ್ ಮಾಡ್ಬೋದು.
ಸೊ ಆ ವಿದ್ಯೆಗಳಿದ್ದಾವೆ.
ಆ ವಿದ್ಯೆಗಳಿದೆ, ಆ ರೀತಿಯಾದಂಥ stambhana ವಿದ್ಯೆಗಳಿದೆ.
ಹ್ಞೂ ಎಂಥ ದೊಡ್ಡ ದೇವಸ್ಥಾನಗಳಾದರೂ ಅವುಗಳನ್ನ ಕಟ್ ಮಾಡೋ ಶಕ್ತಿ ಇದೆ.
ಹೌದು, ಕಟ್ ಮಾ ಕಟ್ ಮಾಡೋ ಶಕ್ತಿ ಈಗಿನ ವಿದ್ಯೆ ಇದೆ. ಆದರೆ ಅದನ್ನು ಬಳಸ್ಕೊ ಬಳಸ್ಕೊಳ್ಳೋರು ಕೆಟ್ಟ ರೀತಿ ಬಳಸ್ಕೊತಾ ಇದ್ದಾರೆ, ಅದನ್ನು ಒಳ್ಳೆಯದಕ್ಕೋಸ್ಕರ ಬಳಸ್ಕೊತಾ ಇಲ್ಲ. ಏನು ನಾನು stambhana ವಿದ್ಯೆ ಅಂತ ಹೇಳಿದೆ, ಜಲಸ್ತಂಭನ, ಅಗ್ನಿಸ್ತಂಭನ, ವಾಯುಸ್ತಂಭನ, ಇಷ್ಟನ್ನು ಕೂಡ stambhana ಮಾಡುವ ಮಾಡಬಹುದು ನಮ್ಮ ವಿದ್ಯೆಯಲ್ಲಿ. ಸರ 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 ಅಂತ ಹರಿತಾ ಇರೋ ನೀರನ್ನ ಮಂದಗತಿಲಿ ಹರಿಯೋ ರೀತಿ stambhana ಮಾಡ್ಬೋದು.
ಹ್ಞೂ ಹ್ಞೂ
ಎಂಥ ನದಿ, ಸಮುದ್ರ ಏನೇ ಆಗಲಿ, ಸಮುದ್ರ ದಡದಲ್ಲಿ ಕೂತು ಪೂಜೆ ಮಾಡೋ ಸಮಯದಲ್ಲಿ ಅಬ್ಬರವಾಗಿ ಬರೋ ಅಲೆನ ತಡೆಯೋಕ್ಕೋಸ್ಕರ ನಾವುಗಳೆಲ್ಲ ವಿದ್ಯೆ ಕಲ್ತಿರೋ ಸಮುದ್ರ ಪೂಜೆ ಯಾರು ಮಾಡ್ತಾರೆ ಅವರು stambhana ವಿದ್ಯೆನ ಪ್ರಯೋಗ ಮಾಡ್ತೀವಿ ಅಲ್ಲಿ.
ಹ್ಞೂ
ಅಲೆಗಳು ನಮ್ಮನ್ನು ಬಂದು ಮುಟ್ಟಬಾರ್ದು.
ಓಕೆ.
ಇದು ವಿದ್ಯೆ ತಿಳಿದವ್ರವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಈ ದೇವತೆಗಳಿಗೆ ಏನು digbandana ಮಾಡಿರ್ತಾರೆ ಅದನ್ನು ಬಿಡುಗಡೆ ಮಾಡ್ಬೋದು,
ಸೊ ಇದೆಲ್ಲ ನಡೆಯುತ್ತೆ.
ನಡೆಯುತ್ತೆ.
ಸೊ ಈಗ ನೀವು ಜಲ kattu ಅಂತ ಹೇಳಿದ್ರಿ.
ಹ್ಞೂ
ಯಾಕಂದರೆ ಈಗ ನೀವು ಸಣ್ಣ ಪ್ರಮಾಣದಲ್ಲಿ ಏನಾದರೂ ತಡೆದು ಕಟ್ ಮಾಡೋದಿದ್ರೆ, ಅದು ನಿಲ್ಲಿಸೋದಿದ್ರೆ ಸೊ ಓಕೆ, ಅದು ನಡಿಬೋದು ಅಂತ ಅಂದ್ಕೊಳ್ಳೋಣ. ಕೆಲವೊಂದು ಸರಿ ಪ್ರವಾಹಗಳು ತುಂಬ ಜೋರಾಗಿ ಬರ್ತವೆ, ಗ್ರಾಮನೇ ಕೊಚ್ಕೊಂಡು ಹೋಗ್ಬಿಡುತ್ತೆ. ಸೊ ಅಷ್ಟು ಜೋರಾಗಿ ಪ್ರವಾಸ ಪ್ರವಾಹಗಳು. ಸೊ ಅವುಗಳನ್ನೇನಾದರೂ ಈ ವಿದ್ಯೆಗಳಲ್ಲಿ ಬಳಸಿ ಸೊ ನಿಲ್ಲಿಸ್ಬೋದು, ಪ್ರವಾಹಗಳಾಗದೇ ಇರೋ ಥರ
stambhana ಮಾಡ್ಬೋದು. ಈಗ ಊರು ಕೊಚ್ಚೋಗುತ್ತೆ, ಈಗ ನಾನು ವಾಸ ಮಾಡ್ತಾ ಇರೋ ಊರು ನಾವು ಕೊಚ್ಚೋಗುತ್ತೆ ಅಂದಂಥ ಸಮಯದಲ್ಲಿ ಮುಂಚೆನೇ ಮುನ್ಸೂಚನೆ ಇರುತ್ತೆ, ಬರುತ್ತೆ ಅಂತ.
ಹಿಂಗೆ ಬರುತ್ತೆ ಅಂತ.
ಆ ಸಮಯದಲ್ಲಿ ನಮಗೆ ಯಾವ ರೀತಿ ಬೇಕೋ ಆ ರೀತಿ ವಿದ್ಯೆ ಆ ಸಮಯಕ್ಕೆ ದಿಢೀರಂತ ಎಲ್ಲ ಹೊಂಚ್ಕೊಂಬರೋಕ್ಕಾಗಲ್ಲ. ಆ ಹೊಂದಾಣಿಕೆ ಮಾಡ್ಕೊಂಡು ರೆಡಿ ಇದ್ದರೆ ನಿಲ್ಲಿಸ್ಬೋದು.
ಏನೆಲ್ಲ ವಸ್ತುಗಳು ಬೇಕಾಗ್ಬೋದು?
stambhana ವಿದ್ಯೆಗೆ ಕೆಲವೊಂದು ರಹಸ್ಯ ಮೂಲಿಕೆಗಳು ಬೇಕು, ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಅದು ಬಿಟ್ಟರೆ ಇನ್ನೇನು, ಅದಾದ ನಂತರ ತೆಂಗಿನಕಾಯಿ, ನಿಂಬೆಹಣ್ಣು, ವಿಭೂತಿಗಟ್ಟಿ ನಾರ್ಮಲಾಗಿ ಸಿಗೋವಂಥವನ್ನ ಬಳಸಿ ಬೂದುಗುಂಬಳಕಾಯಿ ಮಾಡಿ stambhana ಮಾಡ್ಬೋದು.
ಸೊ ಇದು ನಾರ್ಮಲಾಗಿ ಸಿಗುತ್ತೆ. ಹ್ಞೂ ಹ್ಞೂ ಸೊ ಅಷ್ಟು ದೊಡ್ಡ ಪ್ರವಾಹಗಳನ್ನು ನಿಲ್ಲಿಸೋ ಶಕ್ತಿ ಇದೆ.
ಮಂತ್ರಶಕ್ತಿಗಿದೆ,
ಸೊ ಅದನ್ನು ಪ್ರಿಪರೇಷನ್ ಬೇಕಾಗುತ್ತೆ.
ಬೇಕಾಗುತ್ತೆ, ಅಷ್ಟೇ ಸಾಧನೆ ಕೂಡ ಬೇಕಾಗತ್ತೆ.
ಹ್ಞೂ
ಈಗ ನಾವೆಲ್ಲ ಮಾಡಿರೋ ಸಾಧನೆಗಳು ಏನು ಈ ಈ ಭಾಗಕ್ಕೆ ಸಣ್ಣ ಪ್ರಮಾಣದಲ್ಲಿ ಬೇಕು, ಜನಗಳಿಗೆ ಏನು ಅವಶ್ಯಕತೆ ಇದೆ ಅದು ಈಗಿನ ಎಲ್ಲರೂ ವಿದ್ಯೆ ಕಲ್ತಿದ್ದಾರೆ, ನಡ್ಕೊಂಡು ಹೋಗ್ತಾ ಇದೆ. ಆ ಮಟ್ಟಿಗೆ ಇಡೀ ಪ್ರವಾಹನೇ ತಡೆದು ನಿಲ್ಲಿಸೋ ಅಂಥ ಸಾಧಕರು ಇನ್ನೂ ಯಾರೂ ಇಲ್ಲ.
ಇಲ್ಲ, ಬಟ್ ಸದ್ಯ ಐತೆ, ಇದೆ ಅಂದರೆ ಕಲ್ತವ್ರ ಕೈಯಲ್ಲಿ ಐತೆ.
ಇದೆ, ಸಾಧನೆ ಮಾಡಿದ್ರಿದೆ, ಇದೆ, ನಮ್ಮ ಕೈಲೇ ಇದೆ. ನಾನು ಸಾಧನೆ ಮಾಡ್ಬೋದು, ನೀವು ಸಾಧನೆ ಮಾಡ್ಬೋದು.
ಓಕೆ,
ಆದರೆ ಆ ಸಾಧನೆ ಮಾಡ್ತೀನಿ ಅಂದರೆ ಯಾವುದೇ ರೀತಿಯಾದಂಥ ಜಂಜಾಟಗಳು, ಸಂಸಾರ, ಬಂಧನಗಳಿರಬಾರ್ದು.
ಬರೀ ಲೋಕಕ್ಕೋಸ್ಕರನೇ ಇರಬೇಕು, ಲೋಕ ಕಲ್ಯಾಣ.
ಅದಕ್ಕಾಗಿ ಆ ಲೋಕ ಕಲ್ಯಾಣಕ್ಕೋಸ್ಕರನೇ ಮುಡುಪಾಗಿಡಬೇಕು. ಒಂದು ಮೂರು ವರ್ಷ ಐದು ವರ್ಷ ಸಾಧನೆ ಮಾಡಬೇಕು.
ಓಕೆ
ಒಂದು ಮಂತ್ರ, stambhana ಮಂತ್ರ ನಲವತ್ತೆಂಟು ಲಕ್ಷ ಜಪ ಆಗಬೇಕು.
ಓಕೆ
ನಲವತ್ತೆಂಟು ಲಕ್ಷ ಜಪ ಆದರೆ ಒಂದು stambhana ಮಂತ್ರ, ನೀವು ಹೇಳಿದ್ರಲ್ಲ ಈ ಪ್ರವಾಹ ನಿಲ್ಲಿಸ್ಬೋದು.
ಹ್ಞೂ ಹ್ಞೂ
ನಲವತ್ತೆಂಟು ಲಕ್ಷ ಜಪ ಆಗಬೇಕು ಅಂದರೆ ಎಷ್ಟು ವರ್ಷ ಬೇಕಾಗ್ಬೋದು?
ಹ್ಞೂ ತುಂಬ ಲೇಟಾಗುತ್ತೆ, ತುಂಬ ಲೇಟಾಗುತ್ತೆ.
ಲೇಟ್ ಆಗುತ್ತೆ. ಅದಕ್ಕೋಸ್ಕರನೇ ಯಾರು ಸಣ್ಣ ವಯಸ್ಸಿಂದನೇ ಯೋಗಿಗಳು ಪ್ರಾರಂಭ ಮಾಡ್ತಾರೆ ಅವರು ಇವನ್ನೆಲ್ಲ ಮಾಡ್ಬೋದು.
ಹ್ಞೂ ಹ್ಞೂ
ನಾವು ಅರ್ಧ ಭಾಗದಲ್ಲಿ ಒಂದು ಏನೈತೆ ಒಂದು ಹತ್ತು ವರ್ಷ, ಹದಿನೈದು ವರ್ಷ, ಹದಿನೆಂಟು ವರ್ಷ ಯುವಕರು ನಾವು ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ಮಾಡೋ ಅಷ್ಟೊತ್ತಿಗೆ ನಮ್ಗೆ ವಯಸ್ಸಾಗ್ಬಿಟ್ಟಿರುತ್ತೆ,
ಆಲ್ಮೋಸ್ಟ್ ನಮ್ಮ ಕೈಲಾಗಲ್ಲ ಅವಾಗ.
ವಯಸ್ಸಾಗ್ಬಿಟ್ಟಿರುತ್ತೆ, ಆಗಲ್ಲ.
ಹೌದು,
ಯೋಗಿಗಳಂತ ಇರ್ತಾರೆ, ಅದಕ್ಕಾಗಿ ನಿಂತಿರ್ತಾರೆ. ಬೆಳಗ್ಗೆ ಎದ್ರೆ ಬರೀ ಧ್ಯಾನ ಪೂಜೆ ಇದರಲ್ಲೇ ಇರ್ತಾರಲ್ಲ ಅವರು. ಒಂದು ದಿನಕ್ಕೆ ಕಮ್ಮಿ ಅಂದರು ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಜಪ ಮಾಡಿದ್ರು ಒಂದು ದಿನಕ್ಕೆ ಒಂದು ಆರು ಗಂಟೆಗಳ ಕಾಲ, ಏಳು ಗಂಟೆಗಳ ಕಾಲ ಇದನ್ನು ಸಾಧನೆ ಮಾಡ್ಬೋದು.
ಸೂಪರ್. ಸೊ ಈ ಒಂದು ಅಂದರೆ ನಿಗೂಢವಾದ ವಿದ್ಯೆಗಳು ಸಾಧನೆಗಳಾಗೇ ಇರಬೇಕು. ಸಿಂಪಲಾಗಿ ಏನೋ ಮಾಡಿ ಕಣ್ಣಿಗೆ ಬಂದಂಗೆ ಇನ್ನೊಂದೇನೋ ಮಾಡ್ದಂಗೆ ಆಗೋದಿಲ್ಲ. ಸೊ ಈ ಥರದ್ದು ಮಾಡಬೇಕಂದ್ರೆ ಅದರಲ್ಲಿ ತುಂಬ ಶ್ರಮ ಬಂದು ನಮ್ಮ ವಿದ್ಯೆಗಳಲ್ಲಿ ಜಪ ತಪಗಳಲ್ಲಿ ಅದು ಸಾಧನೆ ಸಿದ್ಧಿ ಆಗಿದ್ದರೆ ಸೊ ಏನು ಬೇಕೋ ಮಾಡೋ ಶಕ್ತಿ ಅಲ್ಲಿ ಇರುತ್ತೆ.
ಹೌದು, ಖಂಡಿತ
ಸೊ ಆಯಸ್ಸು ಕೂಡ ಇಲ್ಲಿ ತುಂಬ ಜಾಸ್ತಿ ಇರೋರು ಮಾತ್ರ ಈ ಥರದ್ದೊಂದು ಸಾಧನೆಗಳು ಮಾಡೋಕ್ಕೆ ಸಾಧ್ಯ. ಕಡಿಮೆ ಆಯಸ್ಸಿರೋರು ಅವ್ರ ಕೈಲಿ ಈ ಸಾಧನೆ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಕಷ್ಟ ಆಗ್ಬೋದು.
ಸಾಧ್ಯ.
ಸೊ ವೀಕ್ಷಕರೇ, ಇದೊಂದು ಕಂಪ್ಲೀಟ್ ಒಂದು ಡಿಫ್ರೆಂಟ್ ವಿಚಾರಗಳು. ಸಾಮಾನ್ಯವಾಗಿ ಇವೆಲ್ಲ ತುಂಬ ಹಳೆವು, ನಮ್ಮ ಪೂರ್ವಿಕರು ಬಳಸ್ತಾ ಇದ್ದ ವಿದ್ಯೆಗಳು, ಋಷಿಮುನಿಗಳ ಕಡೆಯಿಂದ ಇವೆಲ್ಲ ವಿದ್ಯೆಗಳು ಇವತ್ತಿಗೂ ಕೂಡ ಇದ್ದಾವೆ. ಬಟ್ ಅದನ್ನು ಸಾಧನೆ ಮಾಡೋರಿಲ್ಲ ಅಂತ ನಾವು ನೀಟಾಗಿ ಹೇಳ್ಬೋದು, ನಮ್ಮ ಕಣ್ಣಿಗೆ ಕಾಣುತ್ತೆ. ಅಷ್ಟೆಲ್ಲ ಟೈಮ್ ಕೊಟ್ಟು ಯಾರು ಮಾಡೋಕ್ಕೆ ಸಾಧ್ಯ ಅಂತ. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ. ಇನ್ನಷ್ಟು ವಿಚಾರಗಳನ್ನ ಮುಂದಿನ ಎಪಿಸೋಡಲ್ಲಿ ನಾವು ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ಅವಶ್ಯಕತೆ ಇರೋರಿಗೆ ವಿಡಿಯೋಗಳನ್ನ ಶೇರ್ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ತೆ ಸ್ನೇಹಿತರೆ.